ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಾಯರು ನಿಮಗೆ ಒಲಿದಿದ್ದರೆ ಈ ಎಲ್ಲ ಸೂಚನೆಗಳನ್ನು ನೀಡುತ್ತಾರೆ. ರಾಯರ ಅನುಗ್ರಹವನ್ನು ಪಡೆದುಕೊಳ್ಳಲು, ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ರಾಯರ ಭಕ್ತರು ಪೂಜೆ, ವ್ರತ, ಮಂತ್ರಗಳ ಪಠನೆ ಇತ್ಯಾದಿಗಳನ್ನು ಮಾಡುತ್ತಿರುತ್ತಾರೆ. ಆದರೆ ನಿಮಗೆ ರಾಯರು ಒಲಿದಿದ್ದರೆ ಅಥವಾ ರಾಯರ ಅನುಗ್ರಹ ನಿಮಗೆ ಸಿಕ್ಕಿದ್ದರೆ ರಾಯರು ಯಾವೆಲ್ಲ ಸೂಚನೆಗಳನ್ನು ನೀಡುತ್ತಾರೆ ಅನ್ನೋದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನೇಕರು ರಾಘವೇಂದ್ರ ಸ್ವಾಮಿಯ ಭಕ್ತರು ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು, ಪೂಜೆಯನ್ನು ಅಥವಾ ಮಂತ್ರಗಳನ್ನು ಪಠಿಸುವುದಕ್ಕೆ ಗುರುವಾರದ ದಿನವು ಅತ್ಯಂತ ಮಂಗಲಕರವಾದ ದಿನವೆಂದು ಪರಿಗಣಿಸಲಾಗುತ್ತದೆ. ರಾಯರ ಅನುಗ್ರಹಕ್ಕಾಗಿ ಅವರ ಭಕ್ತರು ವ್ರತ, ಪೂಜೆಯನ್ನು ಮಾಡುತ್ತಲೇ ಇರುತ್ತಾರೆ. ರಾಯರ ಅನುಗ್ರಹ ದೊರೆತಿದೆಯೋ ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳುವುದು ತುಂಬಾನೇ ಮುಖ್ಯ. ರಾಯರ ಅನುಗ್ರಹ ನಿಮಗೆ ದೊರೆತಿದ್ದರೆ ಅಥವಾ ರಾಯರು ನಿಮ್ಮ ಪೂಜೆ ಪುನಸ್ಕಾರಗಳಿಂದ, ಮಂತ್ರಗಳ ಪಠನೆಯಿಂದ ಒಲಿದಿದ್ದರೆ ಯಾವೆಲ್ಲ ಸೂಚನೆಗಳು ನಿಮ್ಮ ಜೀವನದಲ್ಲಿ ಇರುತ್ತದೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಮನಸ್ಸಿನಲ್ಲಿ ಧನಾತ್ಮಕ ಬದಲಾವಣೆ, ನಮಗೆ ಮಾನಸಿಕ ನೆಮ್ಮದಿ ಸಿಗುವುದು, ಮಾಡುವ ಎಲ್ಲ ಕೆಲಸವನ್ನು ಸಂತೋಷದಿಂದ ಮಾಡಲು ಬಯಸುತ್ತೀರಿ. ನಿಮ್ಮಲ್ಲಿ ತಾಳ್ಮೆ ಎಂಬುದು ಹೆಚ್ಚಾಗತೊಡಗುತ್ತದೆ. ಕುಟುಂಬದವರೊಂದಿಗೆ ಹೆಚ್ಚು ಸಮಯವನ್ನು ಕಳೆಯಲು ಪ್ರಾರಂಭಿಸುತ್ತೀರಿ. ರಾಯರ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ಮಾತ್ರವಲ್ಲ, ಹೆಚ್ಚಿನವರು ತಮ್ಮ ಜೀವನದ ಅದೆಷ್ಟೋ ಸಮಸ್ಯೆಗಳಿಂದ ಮುಕ್ತರಾಗುವುದಕ್ಕಾಗಿ ಯಾವುದೋ ಒಂದು ಸಂಕಲ್ಪವನ್ನಿಟ್ಟುಕೊಂಡು ವ್ರತ, ಪೂಜೆ, ಮಂತ್ರವನ್ನು ಪಠಿಸುತ್ತಾ ಇರುತ್ತಾರೆ. ಹಣದ ಸಮಸ್ಯೆಗಳನ್ನು ಪರಿಹರಿಸುವಂತೆ, ಉದ್ಯೋಗದಲ್ಲಿನ ಸಮಸ್ಯೆಗಳನ್ನು ಪರಿಹರಿಸುವಂತೆ, ಶೈಕ್ಷಣಿಕ ರಂಗದಲ್ಲಿನ ಸಮಸ್ಯೆಗಳನ್ನು ಹಾಗೂ ಇನ್ನಿತರ ಸಮಸ್ಯೆಗಳಿಂದ ಪರಿಹಾರವನ್ನು ನೀಡೆಂದು ರಾಯರ ಬಳಿ ಕೋರಿಕೆಯನ್ನಿಟ್ಟುಕೊಂಡು ಪೂಜೆ ವ್ರತವನ್ನು ಮಾಡುತ್ತಿರುತ್ತಾರೆ. ಈ ಸಂಕಲ್ಪಗಳು ಈಡೇರಬಹುದು. ಇದು ರಾಯರ ಅನುಗ್ರಹ ನಿಮ್ಮ ಮೇಲೆ ಇದೆ ಎನ್ನುವುದಕ್ಕೂ ಉತ್ತಮ ಉದಾಹರಣೆಯಾಗಿದೆ. ಇಂತಹ ಅನೇಕ ಉದಾಹರಣೆಗಳನ್ನು ನಾವು ಸಾಕಷ್ಟು ಜನರಿಂದ ಪಡೆದುಕೊಳ್ಳಬಹುದು.
ಈ ರೀತಿಯಾದ ಕನಸುಗಳು ಕೂಡ ನಮಗೆ ರಾಯರು ರಾಯರ ಸೇವೆಯನ್ನು ಮಾಡುವಾಗ ಈ ರೀತಿಯಾದ ಕನಸುಗಳನ್ನು ಬೀಳುವುದು ಖಂಡಿತ. ಇನ್ನು ರಾಯರು ನಿಮಗೆ ನೀಡುವ ಮೂರನೇ ಸೂಚನೆ ಎಂದರೆ ಅದುವೇ ಅವರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುವುದಾಗಿದೆ. ನೀವು ರಾಯರ ಸೇವೆಯನ್ನು ಮಾಡುತ್ತಿದ್ದರೆ, ರಾಯರನ್ನು ನೆನೆದು ಯಾವುದೇ ವ್ರತವನ್ನು ಮಾಡುತ್ತಿದ್ದರೆ ಅಂತಹ ಸಮಯದಲ್ಲಿ ರಾಯರು ಕಾವಿ ಬಟ್ಟೆಯನ್ನು ತೊಟ್ಟು ಸನ್ಯಾಸಿಯ ರೂಪದಲ್ಲಿ ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಇನ್ನು ಕಾಮಧೇನು ರೂಪದಲ್ಲಿ, ವೃದ್ಧರ ರೂಪದಲ್ಲಿ ಅಥವಾ ಹಯಗ್ರೀವ ಅಂದರೆ ಬಿಳಿ ಬಣ್ಣದ ಕುದುರೆ, ಆನೆ ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುವುದು, ಇವೆಲ್ಲ ಸೂಚನೆಗಳು ರಾಯರು ನಿಮ್ಮೊಂದಿಗೆ ಇದ್ದಾರೆ, ನಿಮಗೆ ಅವರ ವಿಶೇಷ ಅನುಗ್ರಹ ದೊರೆಯುತ್ತದೆ ಎಂಬರ್ಥವಾಗಿದೆ. ಹೂವಿನ ಪ್ರಸಾದವನ್ನು ನೀಡುವುದು. ರಾಯರು ಪೂಜಿಸುವ ಸಮಯದಲ್ಲಿ ಅಥವಾ ರಾಯರನ್ನು ನಂಬಿ ಏನಾದರೂ ಬೇಡಿಕೊಳ್ಳುತ್ತಿದ್ದರೆ ಅಂತಹ ಸಮಯದಲ್ಲಿ ರಾಯರ ವಿಗ್ರಹ ಅಥವಾ ಫೋಟೋದಿಂದ ಹೂವುಗಳು ಕೆಳಗೆ ಬಿದ್ದರೆ ಅಥವಾ ರಾಯರು ಹೂವಿನ ಪ್ರಸಾದವನ್ನು ನೀಡಿದರೆ ಅದು ನಿಮ್ಮ ಮೇಲೆ ರಾಯರ ಅನುಗ್ರಹ ಇರುವುದನ್ನು ಸೂಚಿಸುತ್ತದೆ. ರಾಯರು ನಿಮಗೆ ಒಂದಲ್ಲ ಒಂದು ಮಾರ್ಗದಲ್ಲಿ ದರ್ಶನ ನೀಡುವುದು. ಇನ್ನು ರಾಯರು ನಿಮ್ಮೊಂದಿಗಿದ್ದಾರೆ ಎಂದು ಹೇಳುವ ಐದನೇ ಸೂಚನೆ ಏನೆಂದರೆ, ನೀವು ಯಾವಾಗಾದರೂ ಯಾವುದಾದರೂ ಊರಿಗೆ ಅಥವಾ ಇನ್ಯಾವುದೇ ಸ್ಥಳಕ್ಕೆ ಹೋದಾಗ ರಾಯರ ದೇವಸ್ಥಾನಗಳ, ಮಠಗಳ ಅಥವಾ ವಿಗ್ರಹ ಅಥವಾ ಫೋಟೋಗಳ ದರ್ಶನವಾಗುವುದು. ನೀವು ಹೋಗುವ ದಾರಿಯಲ್ಲಿ ನಿಮಗೆ ರಾಯರ ಮಠಗಳು ಸಿಗುವಂಥದ್ದು ಕೂಡ ರಾಯರು ನಿಮಗೆ ಒಲಿದಿದ್ದಾರೆ ಎಂಬುದರ ಸೂಚನೆ ಆಗಿದೆ. ನೀವು ರಾಯರ ದರ್ಶನವನ್ನು ಪಡೆಯಬೇಕೆಂದು ಮಠಗಳಿಗೆ ಹೋಗುವಾಗ ತಡವಾಗಿ ಮಠಗಳ ಬಾಗಿಲು ಮುಚ್ಚಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ಯಾರೋ ನಿಮಗೆ ಮಂತ್ರಾಕ್ಷತೆಯನ್ನು ನೀಡಿದರೆ ಅಥವಾ ನೇರವಾಗಿ ಮಠದಲ್ಲಿ ರಾಯರ ದರ್ಶನವಾಗದೇ ಇದ್ದರೆ ಪರೋಕ್ಷವಾಗಿ ರಾಯರ ಫೋಟೋ, ವಿಗ್ರಹ ಅಥವಾ ಬೃಂದಾವನಗಳ ಫೋಟೋಗಳು ಕಣ್ಣಿಗೆ ಕಾಣಿಸಿದರೂ ರಾಯರಿಗೆ ನೀವು ಪ್ರಿಯರಾಗಿದ್ದೀರಿ ಅಂತ ಅರ್ಥ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.